ಸಿ ಟಿ ಅವರ ಹೇಳಿಕೆ ಏನಿದೆ ಅದರ ಬಗ್ಗೆ ಇವತ್ತು ಬಿ ಜೆ ಅವರು ಸಮರ್ಥನೆ ಮಾಡ್ಕೊಳ್ತಾ ಇರುವಂಥದ್ದು ದುರಾದೃಷ್ಟಕರ ಮತ್ತು ಇವತ್ತು ವಿಡಿಯೋನ ನಾವೆಲ್ಲ ನೋಡಿದ್ದೇವೆ ನಮ್ಮ ಎಲ್ಲ ಸ್ಥಳೀಯ ನಮ್ಮ ಕಾಂಗ್ರೆಸ್ನ ಲೀಡರ್ಸ್ ಎಲ್ಲ ಇದ್ರು ಇದನ್ನು ಕಟ್ಟುಕತೆ ಏನಲ್ಲ ಕಟ್ಟುಕತೆ ಮಾಡೋದಕ್ಕೆ ನಮಗೇನು ಅವಶ್ಯಕತೆ ಏನಿಲ್ಲ ಅಲ್ಲಿ ನಮ್ಮ ಅನೇಕ ಸದಸ್ಯರುಗಳು ಅವರ ಮುಂದೆನೇ ನಡೆದಿರುವಂಥ ಘಟನೆ ಅದರಿಂದ ಒಂದು ಮಹಿಳೆ ಬಗ್ಗೆ ಬಿ ಜೆ ಪಿಯ ಶಾಸಕ ಈ ಥರ ಮಾತನಾಡಿದಾಗ ಅದು ಹೇಗೆ ಅದನ್ನು ನಾವು ಸಹಿಸ್ಕೋಬೋದು ಹೇಳಿ ಕಾನೂನು ಪ್ರಕಾರ ಕೂಡ ಅದು ಆ ಥರ ಹೇಳಿಕೆ ಕೊಡೋಂಗಿಲ್ಲ ಕಾನೂನಿನ ಒಂದು ಕ ಕಾನೂನಿನ ಕ್ರಮಗಳಾಗಲೇಬೇಕೋ ಆಗ್ತದೆ ಅಂದರೆ ವಿಲೇಜ್ ಕಮಿಟಿ ಕೂಡ ಸ್ಪೀಕರ್ ಅದನ್ನು ರೆಫರ್ ಮಾಡಿದ್ದಾರೆ ಸಿ ಟಿ ರೇವಿಯವರು ಹೇಳೋದ್ರ ಬಗ್ಗೆ ಯಾವ ಅನುಮಾನ ಇಲ್ಲ ಯಾಕೆಂದರೆ ನಮ್ಮವರೆಲ್ಲ ಅಲ್ಲಿ ವಿಟ್ನೆಸಸ್ ಇದ್ದರು ಜೊತೆಯಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಏನು ಹೇಳಿದ್ರು ಅದನ್ನು ಇಲ್ಲಿ ಹೇಳೋಕ್ಕಾಗೋದಿಲ್ಲ ಅಷ್ಟು ಕೆಟ್ಟ ಪದ ಕೆಟ್ಟ ಕೀಳ ಮಟ್ಟದ ಪದ ಅದನ್ನು ಅದರ ಬಗ್ಗೆ ವಿಷಾದ ಇಲ್ಲ ಅದರ ಬಗ್ಗೆ ಬಿ ಜೆ ಪಿಯವ್ರ ಖಂಡನೆ ಇಲ್ಲ ಒಂದು ಮಹಿಳೆ ಬಗ್ಗೆ ಇವರು ಕೇವಲ ಮಾತುಗೋಸ್ಕರ ನೀವು ದೇವರು ಧರ್ಮ ಅಂತ ಹೇಳ್ಕೊಳುವಂಥವ್ರು ಭಾರತ್ ಮಾತಾ ಕಿ ಜಯ ಅಂತ ಮಾತೆ ಅಂತ ಹೇಳ್ತಾರಲ್ಲ ಮತ್ತು ಈ ಥರನ ನೀವು ಮಾತೆ ಅವ್ರ ಬಗ್ಗೆ ಮಾತಾಡುವಂಥದ್ದು ಅದರ ಬಗ್ಗೆ ಅವ್ರು ಮೊದಲು ಪ್ರತಿ ಪ್ರತಿಕ್ರಿಯೆ ಕೊಡಲಿ ಅವ್ರನ್ನ ಅರೆಸ್ಟ್ ಮಾಡಿರೋದು ಅದು ಕಾನೂನಿನ ಕ್ರಮ ಬೇಲ್ ಸಿಕ್ಕಿದೆ ಅದು ಕಾನೂನು ಅದು ಬೇರೆ ವಿಚಾರ ಅದನ್ನು ದೊಡ್ಡ ಡ್ರಾಮಾ ಮಾಡ್ತಾವ್ರು ಅವರು ಸಿಟಿ ರವಿಯನ್ನ ನನ್ನ ಅವ್ರನ್ನ ಕೊಲ್ಲಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಅವರು ಸಿಟಿ ರವಿ ಅವ್ರು ಯಾಕೆ ಕೊಲ್ಲಬೇಕು ಅವ್ರನ್ನ ನಾವು ಏನಿದೆ ಅವ್ರನ್ನ ಕೊಲ್ಲ ಕೊ ಅವ್ರನ್ನ ಕೊಲ್ಬಿಟ್ಟು ನಮ್ಗೆ ಏನು ಸಿಗ್ತದೆ ಆ ಒಂದು ನೀಚ ಕೆಲಸ ಯಾರ್ದು ಮಾಡ್ತಾರೆ ಸುಮ್ಮನೆ ಡ್ರಾಮಾ ಇವೆಲ್ಲ ಜನರು ಮುಂದೆ ದಾರಿ ತಪ್ಪಿಸ್ಬೇಕು ನಿಜವಾದ ಇಶ್ಯೂ ಏನು ಹೇಳಿ ಅದು ನೀವು ಅವ್ರಿಗೆ ಕೇಳಬೇಕು ಬಿ ಜೆ ಪಿ ಅವ್ರಿಗೆ ನೀವು ಕೇಳಬೇಕು ಸಂಘ ಪರಿವಾರಕ್ಕೆ ನೀವು ಕೇಳಬೇಕು ಯಾಕೆ ನೀವು ಸುಮ್ಮನೆ ಇದ್ದೀರಾ ಒಂದು ಮಹಿಳೆಯ ಬಗ್ಗೆ ಈ ಥರ ಮಾತಾಡ್ಬಾರ್ದಾ ನಿಮಗೇನು ಮಾತಾಡ್ತಕ್ಕಂಥ ಹಕ್ಕಿದೆಯಾ ನೀವು ಯಾಕೆ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿಲ್ಲ ಯಾಕೆ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ ಅದನ್ನ ಕೇಳಿ ನೀವು ಮಾಧ್ಯಮದವರು ನಮಗೆ ಮುಖಭಂಗ ಅಂತ ಹೇಳೋದಕ್ಕಿಂತ ಇಲ್ಲಿ ಆ ಮಹಿಳೆಯರ ಬಗ್ಗೆ ಅವಹೇಳನ ಮಾಡಿದಾರಲ್ಲ ಆ ಪ್ರಶ್ನೆ ಕೇಳಿ ನೀವು ಸಂಸ್ಕೃತಿ ಅದೇ ಹೇಳಿದ್ನಲ್ಲ ಮೊದಲು ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ನಲ್ಲ ಏನಾದ್ರೂ ಕ್ರಮ ತಗೊಳ್ಳಿ ಅದನ್ನ ಖಂಡಿಸ್ಲಿ ಸಿಟಿ ರವಿ ಕ್ಷಮಾಪಣೆ ಕೇಳಲಿ ನನ್ನ ವಿಷಯ ಏನೋ ಒಂದು ಗೊತ್ತಿಲ್ಲದೆ ಆದರೂ ಹೇಳಿದೆ ಅಂತ ಏನಾದರೂ ಹೇಳಲಿ ಅವರು ಅದು ಬಿಟ್ಬಿಟ್ಟು ನಾನು ಹೇಳೇ ಇಲ್ಲ ಅಂತ ಸುಳ್ಳು ಹೇಳ್ತಾರಲ್ಲ ಅದ್ರ ಬಗ್ಗೆ ಕೊಟ್ಟಿದ್ದಾರೆ ಇದು ಒಂದು ಮುಖ್ಯ ಯೋಜನೆ ಇದನ್ನ ಯಾವ ರೀತಿ ಅನುಷ್ಠಾನ ಖಂಡಿತ ನೋಡ ನಾನು ಚರ್ಚೆ ಮಾಡ್ತೀನಿ ಹಿಂದೆ ಹಿಂದೊಮ್ಮೆನು ಚರ್ಚೆ ಮಾಡಿದ್ದು ಅವರು ಕೆಲವು ಕಡೆ ಹಾಕೊಂಡು ಬಂದಿದ್ದಾರೆ ಕೆಲವು ಕಡೆ ಎಲ್ಲ ಹಾಕೊಂಡು ಬಂದಿದ್ದಾರೆ ಇನ್ನು ಒಂದು ಪ್ರಾಜೆಕ್ಟ್ಗಳಾಗಿಲ್ಲ ಅದಕ್ಕೋಸ್ಕರ ಯಾವ ಹೇಗೋ ನಾಳಿದ್ದು ಕೆ ಡಿ ಪಿ ಮೀಟಿಂಗ್ ಇದೆ ಸೋಮವಾರ ಸೊ ಅವ್ರು ಕೂಡ ಕರೆಸ್ತೀವಿ ಕರ್ಸ್ಬಿಟ್ಟು ನಾವೆಲ್ಲ ಕೇಳೋಣ ಏನಾಗ್ತಾ ಹೇಗಾಗ್ತದೆ ಅಂತ ಕೇಳ್ತೀವಿ